ಈ ಒಂದು ಪದವಿಯ ಅಧ್ಯಕ್ಷ ಪದವಿ ಅವ್ರಿಗೆ ಸಲ್ಲಬೇಕು. ಇದು ಮೂರು ಬಾರಿ ನನ್ನ ಆಯ್ಕೆ ಮಾಡಿ ನನಗೆ ಈ ಒಂದು ಗೌರವವನ್ನು ತಂದುಕೊಟ್ಟಂಥ ನನ್ನ ದೇವರುಗಳಿಗೆ, ಅಣಕನೂರು ಗ್ರಾಮಸ್ಥರಿಗೆ ನನಗೆ ವಿಶೇಷವಾದಂಥ ಒಂದು ನನ್ನ ಒಂದು ಅನಿಸಿಕೆ ತಮ್ಮಲ್ಲಿ ವ್ಯಕ್ತಪಡಿಸ್ತೀನಿ. ನಾನು ಮೊದಲನೇದಾಗಿ ಈ ಅಣಕನೂರು ಗ್ರಾಮಸ್ಥರಿಗೆ, ನನ್ನ ದೇವ ದೇವರುಗಳಿಗೆ ನನ್ನ ಹೃದಯಪೂರ್ವಕವಾಗಿ ಅವರಿಗೆ ಈ ಒಂದು ಪದವಿಯ ಅಧ್ಯಕ್ಷ ಪದವಿ ಅವ್ರಿಗೆ ಸಲ್ಲಬೇಕು. ಇದು ಅವರದು. ಮೂರು ಬಾರಿ ನನ್ನ ಆಯ್ಕೆ ಮಾಡಿ ನನಗೆ ಈ ಒಂದು ಗೌರವವನ್ನು ತಂದುಕೊಟ್ಟಂಥ ನನ್ನ ದೇವರುಗಳಿಗೆ, ಅಣಕನೂರು ಗ್ರಾಮಸ್ಥರಿಗೆ ನನ್ನ ಮೊದಲನೇದಾಗಿ ಅವ್ರಿಗೆ ಧನ್ಯವಾದ ಹೇಳ್ತಾ, ಈ ಒಂದು ತಮ್ಮ ಈ ಒಂದು ಅವಧಿಯಲ್ಲಿ ಕೈಲಾದ ಕೈಲಾದಷ್ಟು ನಾನು ಈ ಒಂದು ವಿಶೇಷವಾಗಿ ನಮ್ಮ ಏಳು ಏಳು ಊರುಗಳು ಬರ್ತವೆ, ನಮ್ಮ ಗ್ರಾಮ ಪಂಚಾಯತಿಗೆ ಏಳು ಊರುಗಳು ಬರ್ತವೆ. ಆ ಒಂದಕ್ಕೆ ವಿಶೇಷವಾಗಿ ನಾವು ಮೊದಲು ನಾನು ನಾನು ಗಮನ ಕೊಡೋದೇನೆಂದರೆ ಸ್ವಚ್ಛತೆಗೆ. ಮೊದಲನೇದಾಗಿ ಸ್ವಚ್ಛತೆ ಕಾಪಾಡಬೇಕು. ಜನಗಳ ಮೇಲೆ ಆರೋಗ್ಯ ಇದು ಇದಾಗ್ದಂಗೆ ನಾವು ನೋಡ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ. ಯಾಕಂದರೆ ಈಗ ಹನ್ನೆರಡು ಜನ ಸದಸ್ಯ ಸದಸ್ಯರಿದ್ದೀರಿ. ಈ ಈಗ ಈ ಒಂದು ನನಗೆ ಈ ಒಂದು ಅವಿರೋಧ ಆಯ್ಕೆ ಮಾಡಲು ಹನ್ನೆರಡು ಜನ ಹನ್ನೊಂದು ಜನ ನನಗೆ ಬಹಳ ಆತ್ಮಪೂರ್ವಕವಾಗಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಒಂದು ನನಗೆ ಮಾತು ಕೊಟ್ಟಂಥ ಹಿಂದೆ ನನಗೆ ಮಾತು ಕೊಟ್ಟು ಇವತ್ತು ನಮ್ಮ ಇತ್ತೀಚೆಗೆ ನಿಧನ ಹೊಂದಿರುವ ಒಂದು ಪಿ ಜಿ ಅಶ್ವತ್ಥಪ್ಪನವರ ಪುತ್ರ P G P M Mohan ಅವರು ನಮ್ಮನ್ನು ಅಗಲಿದ್ದಾರೆ. ಅವರು ಮಾತು ಕೊಟ್ಟಿದ್ದರು ಹಿಂದೆ, ಈಗ ಮೀಡಿಯಾಗಳ ಮುಂದೆನೇ ಅವರು ಮಾತನ್ನು ವ್ಯಕ್ತಪಡಿಸಿದ್ರು. ಈ ಸಾರಿ ಮುಂದಿನ ಸಾರಿ ನಾವು ಮಾಡ್ತೀವಿ ಅನ್ನೋ ಒಂದು ಗ್ಯಾರಂಟಿ ಹೇಳಿದರು. ಅವ್ರ ಮನೆಗೆ ಹೋದಾಗ ನಮಗೂ ಸಹಿತ ವೆಂಕಟೇಶ್ ಅವರೇ ನಿಮ್ಮನ್ನು ಮುಂದಿನ ಸಾರಿ ಮಾಡೇ ಮಾಡ್ತೀನಿ ಅಂದರು. ಇವತ್ತು ನಮ್ಮನ್ನು ಅಗಲಿದ್ದಾರೆ. ಇವಾಗ ಮೊದಲನೇದಾಗಿ ಅವ್ರಿಗೆ ನಾನು ಪುಷ್ಪವನ್ನು ಸಮಾಧಿಗೆ ಹೋಗಿ ಪುಷ್ಪವನ್ನು ಅರ್ಪಿಸಿ ಅರ್ಪಿಸಿ ಬಂದಿದ್ದೀನಿ. ಅವರ ಇವತ್ತು ಅಗಲಿಕೆಗೆ ಅವ್ರಿಗೆ ದೇವರು ಅವ್ರಿಗೆ ಕುಟುಂಬಕ್ಕೆಲ್ಲ ಒಂದು ದುಃಖ ಭರಿಸಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನನ್ನ ಮೊದಲನೆಯದಾಗಿ ಒಂದು ಮನವಿ. ಈ ಒಂದು ನನ್ನ ಒಂದು ಈ ಕ ಇದಕ್ಕೆಲ್ಲ ಸಹಕಾರ ಕೊಟ್ಟಂಥ ಮಾನ್ಯ ನಮ್ಮ ಸಂಸದರು, ಮಾಜಿ ಮಂತ್ರಿಗಳು ಡಾಕ್ಟರ್ ಕೆ ಸುಧಾಕರನ್ನವರ ಒಂದು ನೇತೃತ್ವ ಇದನ್ನು ವಹಿಸ್ಕೊಂಡಿದ್ರು. ಮತ್ತು ಹಾಗೆಯೇ ನಮ್ಮ ಈ ನಮ್ಮ ಪಂಚಾಯಿತಿಯ ಮುಖಂಡರಾದಂಥ ಆನಂದ್ ಆನಂದಮೂರ್ತಿಯವರು ಮತ್ತು ನಮ್ಮ ಜಿಲ್ಲಾ ನಮ್ಮ ಮುಖಂಡರಾದಂಥ ಕೃಷ್ಣಮೂರ್ತಿ ಅಣ್ಣವರು, ಕೆ ವಿ ನಾಗರಾಜಣ್ಣವರು, ಇನ್ನೂ ಇತರ ಮುಖಂಡರೆಲ್ಲ ಸೇರಿ ನನಗೆ ಒಂದು ಅವಕಾಶ ಮಾಡಿಕೊಡಲು ಎಲ್ಲ ಎಲ್ಲರನ್ನೂ ಒಗ್ಗೂಡಿಸಿ ಅವ್ರಿಗೆಲ್ಲ ಇಲ್ಲ ಈ ಸಾರಿ ವೆಂಕಟೇಶ್ ಅವ್ರನ್ನ ನೀವು ಮಾಡಲೇಬೇಕು ಅಂತ ಅವರು ನನಗೆ ಭಾಳ ಇದು ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಮೊದಲನೆಯದಾಗಿ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ.